B D A site sanction ಆಗಿದೆ, ಲೆಟರ್ ಸಹ ಬಂದಿದೆ, ಎಲ್ಲ ದಾಖಲಾತಿಗಳನ್ನು ಕೊಟ್ಟು ಸಹ ನಮಗೆ ಸೈಟ್ ದಕ್ತಾ ಇಲ್ಲ. ಅವ್ರು ಇವ್ರು ನೋಡೋ ಅಂತಾರೆ, ಇವ್ರು ಅವ್ರನ್ನ ನೋಡ್ತಾರೆ, ಯಾರ್ಯಾರು ನೋಡೋದು? ನಾವು ಇನ್ನೂ ಅರ್ಧ ಪ್ರಪಂಚ ಹೋಗೋದಿದೆ. ನಮ್ಮ ದೇಶ ನಮ್ಮನ್ನು ನಂಬಿ ಕಳಿಸಿದೆ ಇಲ್ಲಿಗೆ. ನಾನು ನಮ್ಮ ದೇಶಕ್ಕೆ ದ್ರೋಹ ಮಾಡೋದು. ಒಂದು ಸಾವಿರದ ಹತ್ತೊಂಬತ್ತು ಕಿಲೋಮೀಟ್ರು ಮೂವತ್ತೆರಡು ದಿನ ಮಾಡಿದೆ.
ಒಂದು ಸಾವಿರದ ಹತ್ತೊಂಬತ್ತು ಕಿಲೋಮೀಟ್ರು.
ಒಂದು ಸ್ಕಿಪ್ಪಿಂಗ್ ಮಾಡೋದು, ಓಡೋದು ಎರಡನ್ನೂ.
ಓಕೆ.
ಗಿನ್ನಿಸ್ ದಾಖಲೆಗೆ ನಾನು ಅರ್ಜಿ ಹಾಕಿದೆ. ಅವ್ರು ಬಂದ್ಬಿಟ್ಟು ಇದು ಗಿನ್ನಿಸ್ ದಾಖಲೆ ನಾವು ನೀವು ಮಾಡಬೇಕು ಅಂತಂದರೆ ನೀವು ನಮ್ಮನ್ನು ಮುಂಚೆನೇ ಕರೆದಿರಬೇಕು. ಸೊ ಹಾಗಾಗಿ ಇಲ್ಲಿ ನಮಗೆ ಒಂದು ಸೈಟ್ ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ site, B D A site sanction ಆಗಿದೆ, ಲೆಟರ್ ಸಹ ಬಂದಿದೆ, ಆಯಿತಾ. ಎಲ್ಲ ದಾಖಲಾತಿಗಳನ್ನು ಕೊಟ್ಟು ಸಹ ನಮಗೆ ನಮಗೆ ಸೈಟ್ ದಕ್ತಾ ಇಲ್ಲ, ಆಯಿತಾ. ಸೊ ನಮಗೆ ಸೈಟ್ ದಕ್ತಾ ಇಲ್ಲ ಅಂದರೆ ಏನದು ಅರ್ಥ? ಬಿ ಡಿ ಆಫೀಸ್ ಇಲ್ಲೇ ಇದೆ, ಕು ಪ್ಯಾಲೇಸ್ ಗುಟ್ಟಳ್ಳಿ ಹತ್ರ. ಹೋಗಿ ಬಾ, ಹೋಗಿ ಬಾ, ಹೋಗಿ ಎಷ್ಟೊಂದು ಸಲ ಹೋಗಿ ಬರೋದು. ನಾವೆಲ್ಲ ವಿಶ್ವ ಪ್ರಪಂಚ ಸುತ್ತೋರು, ದೊಡ್ಡ ದೊಡ್ಡ ಇದೆಲ್ಲ ನೋಡಿದವರು, ಕಷ್ಟ ನೋವು ನವಲಿಗಳು, ತುಂಬ ಸುಖ ತುಂಬ ದುಃಖ ಎರಡೂ ಎಕ್ಸ್ಟ್ರೀಮ್ ನೋಡಿದವ್ರು ನಾವು. ಹಿಂಗಿರ್ಬೇಕಾದ್ರೆ ನಮಗೆ ಒಂದು ನಾಲ್ಕು ಸರಿ ಐದು ಸರಿ ಹೋಗಿ ಅದು ಏನೋ ಮೂವ್ ಆಗ್ತಾಯಿಲ್ಲ. ಅವ್ರು ಇವ್ರು ನೋಡು ಅಂತಾರೆ, ಇವ್ರು ಅವ್ರನ್ನ ನೋಡ್ತಾರೆ, ಯಾರ್ಯಾರು ನೋಡೋದು? ಬೇಜಾರಾಗ್ಬಿಡ್ತು ನನಗೆ. ಅವ್ರ ಹತ್ರ ಹೋಗಿ ಇದು ಬೇಡ ನಿಮಗೆ, ಹಾಂ ಈ ಬೇಡ ಆಯಿತಾ, ನನಗೆ ನಿಮ್ಮ ಇದೇ ಬೇಗ ಅಂತ ನಾನು ವಾಪಸ್ ಕೊಟ್ಬಿಟ್ಟೆ.
ಎಲ್ಲ ಲಂಚ.
ಕೊಟ್ಬಿಟ್ಟು ಬಂದೆ, ಮನೆಗೆ ಬಂದ್ಬಿಟ್ಟೆ. ಅಪ್ಪ ಬೈದರು, ಏನೋ ಅದೇನೋ ನೋಡಿ ಇದು ಮಾಡ್ಬೋದು ಅನ್ನೋ. ಅಪ್ಪನಿಗೆ ಹೇಳ್ದೆ, ನೋಡಪ್ಪ ನಿಮ್ಮಂಥವ್ರು ನೋಡಿ ಇದು ಮಾಡಿರ್ಬೋದು, ನೋಡಿ ಇದು ಮಾಡಿರ್ಬೋದು ಅನ್ನೋರೇ ಮನೆ ಮಠ ಮಾರ್ಕೊಂಡು ಮ ಮ ಜ ಏನು ಚಿನ್ನ. ಈಗ ನಾವೆಲ್ಲ ಬಡ ಕುಟುಂಬದಲ್ಲಿ, ಯಾಕೆ ನಮ್ಮ ನಾವು ನಾವು ಹುಟ್ಟಿದಾಗ ಗೋಲ್ಡನ್ ಸ್ಪೂನ್ ಜೊತೆ ಹುಟ್ಟಿದ್ದು. ಯಾಕೆ ನಮ್ಮ ತಾತ ಭಾಳ ದೊಡ್ಡ ಮನುಷ್ಯರು. ನಮ್ಮ ತಾತ ತೀರ್ಕೊಂಡಾಗ ಅವರೆಲ್ಲ ದಾನ ಮಾಡಿಬಿಟ್ರು. ಫಿಲಾಂಥ್ರಫಿಸ್ಟ್ ಅವರು, ದಾನ ಧರ್ಮ ತುಂಬ ಜಾಸ್ತಿ ಅವ್ರದ್ದು. ಸೊ ನಮ್ಮ ತಂದೆ ಇದು ಸಾಕಷ್ಟು ಆಸ್ತಿ ಇದೆ ನಮಗೆ ಅಂತ ನಾಲ್ಕು ಮಾಡ್ಕೊಂಬಿಟ್ರು ಮಕ್ಕಳು. ಅವ್ರು ಹೋದ್ಮೇಲೆ ಇವರು ಏನೂ ಇಲ್ಲ. ಮತ್ತು ನಮ್ಮ ಇನ್ನೊಂದು ಅಪ್ಪ ಅಮ್ಮ ಅವ್ರದ್ದು ತಂದೆ ಅವರು ನಾಲ್ಕು ಲಾರಿಲೆಲ್ಲ ಕಳಿಸ್ಬಿಟ್ರು. ನಮ್ಮಪ್ಪ ತುಂಬ ಸ್ವಾಭಿಮಾನಿ, ತೊಗೊಂಡ್ಲಿಲ್ಲ ಏನೋ. ನಮ್ಮ ತಂದೆ ಏನೋ ಒಂದು ಕಾರಣಕ್ಕೋಸ್ಕರ ಇದು ಮಾಡಿದ್ದಾರೆ, ನಾವು ಇದು ಹೋಗಲೇಬೇಕು ಅಂತಂದ್ಬಿಟ್ಟು ನಾವು ನಾಲ್ಕು ಮಕ್ಕಳನ್ನ ಅವ್ರಿಗೆ ಬರೋ ಬರೀ ಎಂಟುನೂರು ರೂಪಾಯಿ ಸಂಬಳದಲ್ಲಿ ಸಾಕಿದ್ರು. ರ್ಯಾಲಿ ಸೈಕಲ್ ತೊಗೊಂಡ್ರು ಫಸ್ಟ್ ಸಂಬಳದಲ್ಲಿ ಸಾಲ ಮಾಡಿ. ಸೊ ಆ ಥರ ಕಷ್ಟದಲ್ಲಿ ಬಂದಿದ್ದೀವಿ. ಅವರು ಏನೆಲ್ಲ ಮಾಡಿದ್ದಾರೆ, ಯಾವಾಗ ಯಾವಾಗ ಮಾಂಗಲ್ಯ ಚೈನು ಅಡವಿಟ್ಟಿದ್ರು, ಒಂದು ಮನೇಲಿ ಏನನ್ನ ತೊಗೊಬೇಕು, ನನ್ನ ತಂಗಿ ದೊಡ್ಡೋಳದ್ಲು, ಅವಾಗ ಅವಳಿಗೆ ಖರ್ಚು ಮಾಡಬೇಕಂದ್ರೆ ಅದೆಷ್ಟೆಲ್ಲ ಅದೆಲ್ಲ ನಾನು ನೋಡಿದ್ದೀನಿ. ಅವರು ಪಿ ಎಫಿಂದ ಲೋನ್ ತೊಗೊಂಡಿದ್ದು ಮತ್ತು ಇನ್ನೊಂದೆಲ್ಲ ತುಂಬ ಕಷ್ಟ ಬಿದ್ದಿದ್ದೀರಿ. ಸೊ ಹಾಗಾಗಿ ನಾನು ಅಪ್ಪ ಹೇಳಿದ್ರಲ್ಲ ನನಗೆ ಏನೋ ಅಡ್ಜಸ್ಟ್ ಮಾಡಿಕೊಡು, ಬೇಡಪ್ಪ ಅಲ್ಲ, ಜೀವನದೆಲ್ಲ ನಾವು ಅಡ್ಜಸ್ಟ್ ಮಾಡಿ ಮಾಡಿ ಮಾಡಿನೇ ಹಿಂಗಾಗೋಗಿದ್ದು, ಇದನ್ನು ನಾವು ನಿಲ್ಲಿಸಬೇಕು ಬೇಡ ಅಂಥೇಳಿ ನಾನು ಎರಡು ದಿನ ಆದಮೇಲೆ ನನಗೆ ಆಸ್ಟ್ರೇಲಿಯಾದಿಂದ ಒಂದು ಫೋನ್ ಬಂತು. ಏನಂದರೆ ವೈಲ್ಡ್ ಲೈಫಲ್ಲಿ ನನಗೆ ಚಿತ್ರ ಪಿಕ್ಚರ್ ಫೋಟೋಗ್ರಫಿ ಅವಾರ್ಡ್ ಸಿಕ್ಕಿದೆ. ಸೊ ನನಗೆ ಅದು ಭಾಳ ಖುಷಿ ಆಯಿತು. ಅಪ್ಪನಿಗೆ ಅದು ನೋಡಪ್ಪ, ಇವರು ನನಗೆ ಕೊಡಲಿಲ್ಲ ಆಯಿತಾ, ಸೈಟ್ ಬಿಡ್ರಪ್ಪ ಅದೇನಂತೆ, ವಿಶ್ವವಿಖ್ಯಾತ ಅಂತಾರಾಷ್ಟ್ರೀಯ ಅವಾರ್ಡ್ ಸಿಕ್ಕಿದಲ್ಲ ನನಗೆ, ಇದಕ್ಕಿಂತ ಏನಂತ ನಾನೇ ನಮ್ಮ ದೊಡ್ಡ ಫೋಟೋಗ್ರಫಿ ಕೋರ್ಸ್ ಮಾಡೆಲ್ಲ ಮಾಡಿದ್ದೀನ.
ಕರೆಕ್ಟ್.
ಸೊ ಹಾಗಾಗಿ ಈ ಥರ ಬರಬೇಕಂತಂದರೆ ನಮ್ಮ ಶ್ರಮ ಇವರು ಸಾಕಷ್ಟು ಹೇಳ್ಬೋದು ಸರ್. ಈಗ ಈ ರಾಜಕೀಯದವರಾಗಲಿ, ಈ ಕಡೆ ಇವರು ಅಧಿಕಾರಿಗಳಾಗಲಿ, ಭ್ರಷ್ಟಾಚಾರ ಮಾಡ್ಬೋದು, ಭ್ರಷ್ಟ ಎಲ್ಲರೂ ಮಾಡ್ತಾರೆ ಅಂತ ಹೇಳಲ್ಲ. ತುಂಬ ನನ್ನ ನನಗೆ ಗೊತ್ತಿದ್ದಂಗೆ ನನಗೆ ಕೆಲವೊಂದು ವ್ಯಕ್ತಿಗಳಿದ್ದಾರೆ, ಬಹಳ ಒಳ್ಳೆ ಉತ್ತಮ ವ್ಯಕ್ತಿಗಳು. ಅವರು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಹಂಗೆ ಅದೆಲ್ಲ ಏನೂ ಹೇಳಲ್ಲ, ಒಳ್ಳೇದು ಮಾಡ್ತಾನೆ ಇದ್ದಾರೆ ಅವರು. ಅವ್ರಿಗೆ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಬೇರೆಯವ್ರು ತುಂಬ ಕಷ್ಟ ಕೊಡ್ತಾರೆ ಅವ್ರಿಗೆ. ಸೊ ಹೀಗಾಗಿ ಎಲ್ಲ ನೋಡ್ಬಿಟ್ಟು ನನಗೆ ಸ್ವಲ್ಪ ಬೇಜಾರಾಯಿತು. ಸರಿಯಪ್ಪ ಸಾಕು ಈಗ ಈ ದೇಶ, ಇನ್ನು ಮತ್ತು ಏರ್ಫೋರ್ಸ್ಗೆ ಪೈಲಟ್ ಸೇರಬೇಕು ಅಂತ ಅದು ಆಗಲಿಲ್ಲ, ಇಲ್ಲೊಂದು ಸೈಟ್ ಅಂದರೆ ಇದಕ್ಕೂ ಆಗಲ್ಲ. ಸರಿ, ನಾನು ಇನ್ನೂ ಓದಬೇಕು ಅಂತ ಆಸೆ ಬಂತು. ಆಮೇಲೆ ನಾನು ರಾಜಕೀಯ ಬೇಡ ಅಂದ್ಬಿಟ್ಟೆ. ಸೊ ಹೀಗಾಗಿ ಏನು ಮಾಡಬೇಕು ನಾನು, ನನಗೆ ವ್ಯಾಂಕೋವರ್ ಮೇಲೆ ತುಂಬ ಆಸೆ ಇತ್ತು. ಸರಿ, ಅಲ್ಲಿ ನಾನು ಹೋಗಿ ವಿದ್ಯಾಭ್ಯಾಸ ಮುಂದುವರ್ಸೋಣ ಅಂತ ನಾನು ಒಂದು ಅರ್ಜಿ ಹಾಕಿದೆ. ಅವಾಗೆಲ್ಲ ಇಂಟರ್ನೆಟ್ ಇರಲಿಲ್ಲ, ಏನಿಲ್ಲ, ತೊಗೊಬೇಕಿತ್ತು. ಹಾಫ್ ಪೇಜ್ ಎನ್ವಲಪ್ಪು, ಅದು ಹಿಂದೆಗಡೆ ಬ್ಯಾಂಡೇಜ್ ಎಲ್ಲ ಹಾಕಿ ಒಂದು ಕವರ್ ಮಾಡಿರ್ತಾರಲ್ಲ, ಯಾಕಂದ್ರೆ ಉದುರೋಗ್ಬಿಟ್ರೆ ಅದನ್ನು ಅರ್ಜಿ ಅಲ್ವಾ. ಸೊ ಹಾಗಾಗಿ ಪೋಸ್ಟ್ ಆಫೀಸ್ಗೆ ಹೋಗಿ ಅದನ್ನು ಸ್ಟಾಫ್ಗಳಂತ ಅಷ್ಟೊಂದು ಹಚ್ಚಿ ಎಲ್ಲ ರಿಜಿಸ್ಟರ್ ಎಲ್ಲ ಮಾಡಿ ಕಳಿಸ್ಕೊಟ್ಟೆ. ಅಲ್ಲಿ ನನಗೆ ಅಲ್ಲಿ ಏನಂದರೆ ಕಂಡೀಷ್ನಲ್ ಸ್ಕಾಲರ್ಶಿಪ್ ಸಿಕ್ತು. ಕಂಡೀಷ್ನಲ್ಲು ಯಾಕಂದರೆ ನಾವು ವ್ಯಾಂಕೋರ್ಗೆ ಹೋದಾಗ ಜಾನ್ ಫ್ರೇಸರ್ ಅಂತ is a speaker House of Commons, ಈಗ ನಮ್ಮ ಪಾರ್ಲಿಮೆಂಟ್ ಸ್ಪೀಕರ್ ಇದ್ದಾರಲ್ಲ ಆ ಥರ ಅವರು ಅಲ್ಲಿ ಹೌಸ್ ಆಫ್ ಕಾಮನ್ಸ್ ಅಂತಾರೆ ಅದನ್ನು. ಅವರು ವ್ಯಾಂಕೋರ್ನವರು, ಅವರು ನಮಗೆ ಬರ ಮಾಡಿಕೊಂಡ್ರು. ಸಂಜೆ ನಮಗೆ ಊಟ ರಿಸೆಪ್ಷನ್ ಕೊಟ್ಟು ಊಟ ಮಾಡಿ ನಮ್ಮ ಜೊತೆ, ನಮ್ಮ ಅವ್ರ ಜೊತೆ ಊಟಕ್ಕೆ ಕರೆದ್ರು ನಮ್ಮನ್ನು, ಹೋಗಿದ್ವಿ. ಅವ್ರು ಹೇಳಿದ್ರು ನಮಗೆ, ನಿಮ್ಮಂಥ ಯುವ ಶಕ್ತಿಶಾಲಿಗಳು ಬುದ್ಧಿಶಾಲಿಗಳು ನಮ್ಮ ದೇಶಕ್ಕೆ ತುಂಬ ಅವಶ್ಯಕ ಅವಶ್ಯಕತೆ ಇದೆ, ನೀವು ಇಲ್ಲೇ ಉಳಿರಿ, ನಿಮಗೆ ನಾನು ಮಿನಿಸ್ಟರ್ಸ್ ಪರ್ಮಿಟ್ ಕೊಡ್ತೀನಿ, ಇಮಿಗ್ರೇಷನ್ಗೆ ಅಪ್ಲೈ ಮಾಡೋದೆಲ್ಲ ಏನೂ ಬೇಡ. ನಾ ಅದು ಸ್ಪೆಷಲ್ ಒಂದು ಕ್ಯಾಟಗರಿ ಇದೆ ಅದರಲ್ಲಿ. ಅದರಲ್ಲಿ ಪ್ರತಿಭಾವಂತ ವ್ಯಕ್ತಿಗಳು, ಅತ್ಯಂತ ಇದು ಅಚೀವ್ ಏನೋ ಸಾಧಿಸಿದವರು, ಮತ್ತು ಯಾವುದೋ ದೇಶದ ಮುಖ್ಯಸ್ಥರು ಅಂಥವರೆಲ್ಲ ಅಂಥವ್ರಿಗೆ ಒಂದು ಸ್ಪೆಷಲ್ ಕ್ಯಾಟಗರಿಲಿ ಒಂದು ವೀಸಾ ಇದೆ, ಅದಕ್ಕೆಲ್ಲ ಇದೆಲ್ಲ ಏನೂ ಬರಲ್ಲ. ಸೊ ಆ ಕ್ಯಾಟಗರಿಲಿ ಕೊಡ್ತೀವಿ ನಿಮಗೆ, ನೀವು ಇಲ್ಲಿ ಉಳಿದುಬಿಡಿ, ನಿಮ್ಮಂಥವ್ರು ನಮ್ಗೆ ಬೇಕು ಅಂತ ಹೇಳಿದ್ರು. ನಾವು ಅವ್ರಿಗೆ ಹೆಮ್ಮೆಯಿಂದ ಹೇಳಿದ್ವಿ, ಭಾಳ ಧನ್ಯವಾದ ನೀವು ನಮಗೆ ಇದು ಕೊಡ್ತಿರೋದು, ಆದರೆ ನಾವು ಇನ್ನೂ ಅರ್ಧ ಪ್ರಪಂಚ ಹೋಗೋದಿದೆ, ನಮ್ಮ ದೇಶ ನಮ್ಮನ್ನು ನಂಬಿ ಕಳಿಸಿದೆ ಇಲ್ಲಿಗೆ, ನಾನು ನಮ್ಮ ದೇಶಕ್ಕೆ ದ್ರೋಹ ಮಾಡಲ್ಲ, ಆಯ್ತಾ, ನಾನು ಪೂರ್ತಿ ಮುಗಿಸ್ತೀನಿ.
ನೀವು ಸೈಕ್ಲಿಂಗ್ ಹೋದಾಗ
ಸೈಕಲಿಂಗ್ ಹೋದ ಪೂರ್ತಿ ಮುಗಿಸ್ತೀನಿ, ನನಗೆ ಇನ್ನು ಇನ್ನೂ ಮುಂದೆ ಓದಬೇಕು ಅಂದರೆ ಅವಾಗ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದೆ. ಅವರು ಅವ್ರ ಸೆಕ್ರೆಟ್ರಿಗೆ ಹೇಳಿದ್ರು, ಅವ್ರು ನನ್ನ ಕಾರ್ಡ್ ಕೊಡು, ಏನೋ ಬರಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡು ಅಂತ ಹೇಳಿದರು. ಸರಿ ಬಂದೆ, ಅದೆಲ್ಲ ಯೋಚನೆ ಮಾಡಿದೆ. ಸರಿ ಅವ್ರಿಗೊಂದು ಪತ್ರ ಬರೆದೆ, ಅವ್ರು ಹೇಳಿದ್ರು ಅಪ್ಲೈ ಮಾಡು ಅಂತ. ಒಂದು ಕಳಿಸ್ದೆ ಯೂನಿವರ್ಸಿಟಿಗೆಲ್ಲ ಕಳಿಸಿ. ಆಮೇಲೆ ಅವರು ಅದು ಏನು ಹೇಳಿದ್ರು ಅದೇನು ನನಗೆ ಗೊತ್ತಿಲ್ಲ, ಬಿಹೈಂಡ್ the screen ಏನಾಗಿದೆ ಅಂತ ಖಂಡಿತ ನನಗೆ ಗೊತ್ತಿಲ್ಲ. ನನಗೆ ಕಂಡೀಷ್ನಲ್ ಸ್ಕಾಲರ್ಶಿಪ್ ಸಿಕ್ತು. ಏನು, ಅವ್ರು ಫೀಸ್ ಕೊಡ್ತಾರೆ ಪ್ರತಿ ಸ್ಕೇ ಇದು ಸ ಇದು ಸೆಮಿಸ್ಟರನ್ನು ಒಂಬತ್ತು ಮೇಲೆ ತೊಗೊಬೇಕು ಮಾರ್ಕ್ಸು, ನೈನ್ತ್ ಕೋ ಕೋಡ್ ಪಾಯಿಂಟ್ಸ್ಗಳು ನೈಂಟಿ, ಇಂಡಿಯಲ್ಲಿ ನೈಂಟಿ ಪರ್ಸೆಂಟ್ ಅಂದ್ರೆ ಅಲ್ಲಿ ಹಂಗೆ ನೈನ್ ಮೇಲೆ ತೊಗೊಬೇಕು ಸ್ಕೋರ್ಸು. ನಾನೆಲ್ಲ ಅಂಥ ದೊಡ್ಡ ಪಟಿಂಗ ಸ್ಟೂಡೆಂಟ್ ಅಲ್ಲ ಅಲ್ಲ ರೀ, ದನ ಕಾಯ್ಕೊಂಡು ಕುರಿ ಕಾಯ್ಕೊಂಡು ಇಲ್ಲಿ ಇಲ್ಲಿ ಓಡಾಡ್ಕೊಂಡು ಆಮೇಲೆ ಗದ್ದೆನಲ್ಲಿ ಭತ್ತ ಬೆಳ್ಕೊಂಡು ತೆಂಗಿನ ಗಿಡ ಬೆಳ್ಕೊಂಡು ಹೆಂಗೋ ಮಾಡಿ ಹಿಂಗೆ ಓದಿ ಬೆಳೆದವ್ರು ನಾವು. ಅಲ್ಲೇ ಏನು ನಾವು ಜೀವನದಲ್ಲೇ ನಮ್ಮ ನೈನೆಲ್ಲ ತೊಗೊಂಡಿಲ್ಲ, ತೊಂಬತ್ತು ಪರ್ಸೆಂಟ್ ಜೀವನದಲ್ಲೇ ತೊಗೊಂಡಿಲ್ಲ. ಸಾಧಾರಣ ಅರವತ್ತು ಪರ್ಸೆಂಟು ನಾವು, ಅರವತ್ತು ಅರವತ್ತೈದು ಮ್ಯಾಕ್ಸಿಮಮ್ ಅಷ್ಟೇ. ಸೊ ಈ ಥರ ಹುಡುಗರು ತೊಂಬತ್ತು ಪರ್ಸೆಂಟ್ ತೊಗೊಬೇಕಂದ್ರೆ ಹೆಂಗೆ ನೋಡಿ, ಕೆಲವು ವಿದ್ಯಾರ್ಥಿಗಳು ಬೇರೆ ಏನು ಕೆಲಸ ಮಾಡಲ್ಲ, ಬರೀ ಅದೇ ಇರುತ್ತೆ, ಅವ್ರು ತೊಗೊಳ್ತಾರೆ.
ನಾವು ಈ ಕಡೆ ದನ ಕಾಯ್ತೀವಿ, ಬಾವಿನಲ್ಲಿ ಹೂಳಿದ್ರೆ ಬಾವಿಲಿ ಇಳಿದ್ಬಿಟ್ಟು ಹೂಳೆತ್ತೀವಿ, ಆಯ್ತಾ? ಮತ್ತು ತೆಂಗಿನ ಮರ ಹತ್ತಿ ತೆಂಗಿನ ಗಿಡ ಬೆಳೆಸ್ತೀವಿ, ಭತ್ತ ಬೆಳಿತೀವಿ, ಹಿಂಗೆಲ್ಲ ನಮಗೆಲ್ಲ ಇಲ್ಲಿ ಜೈಪುರ್ ಎನ್ ಸಿ ಸಿನಲ್ಲಿ ಫ್ಲೈಯಿಂಗ್ ಬೇರೆ, ಕ್ಯಾಂಪ್ಗಳು ಎನ್ ಸಿ ಸಿ ಇಷ್ಟೆಲ್ಲ ಮಾಡಿ ನಾವು ಅಷ್ಟು ತೊಗೊಳಕ್ಕಾಗಲ್ಲ. ಸರಿ, ನಾನು ಧೈರ್ಯ ಮಾಡಿ ಒಪ್ಕೊಂಬಿಟ್ಟೆ. ಹೋದೆ. ಅಲ್ಲಿ ಭಾಳ ಕ ನಾನೊಬ್ಬನೇ ಅಲ್ಲಿ ಇದ್ದಿದ್ದು ಇಂಡಿಯನ್ ಸ್ಟೂಡೆಂಟು, ಮಿಕ್ಕಿದವರೆಲ್ಲ ಬೆಳೆಯೂರಿದ್ರು. ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ನಮ್ಮ ಸರ್ದಾಜಿಗಳು ನಮ್ಮ ಇಂಡಿಯನ್ ಕಮ್ಯುನಿಟಿನೂ ಸಹ ಭಾಳ ತುಂಬ ಸಹಾಯ ಮಾಡ್ತು. ನಮಗಲ್ಲಿ ವರ್ಕ್ ವೀಸಾ ಸಿಗ್ತಿರ್ಲಿಲ್ಲ, ನಾನು ಅಪ್ಪನ ಹತ್ರ ದುಡ್ಡು ಇಸ್ಕೊಂಡಿರಲಿಲ್ಲ. ಮತ್ತು ಅಲ್ಲಿ ನಾನು ಕೆಲಸ ಮಾಡೋದಂದರೆ ಸ್ವಲ್ಪ ಕಷ್ಟ, ಅದು ಕಾನೂನು ಬಾಹಿರ. ಹಾಗಾಗಿ ಏನೋ ಒಂದು ಒಂದು ತಾಳ್ಮೆಯಿಂದ, ಒಂದು ಬುದ್ಧಿವಂತಿಕೆಯಿಂದ ಅಚ್ಚುಕಟ್ಟಾಗಿ ನನಗೆ ಬಂದಿರೋ ಸ್ಕಾಲರ್ಶಿಪ್ಪಲ್ಲಿ ಸ್ವಲ್ಪ ಉಳಿಸಿ ಎಲ್ಲ ಮಾಡಿಕೊಂಡು ನಾನು ಸ್ಕಾಲರ್ಶಿಪ್ ಇದು ನೈನ್ ಪಾಯಿಂಟ್ ಫೈವ್ ಸಿಕ್ತು, ಹಾನರ್ಸ್, ನನ್ನ ಸರ್ಟಿಫಿಕೇಟಲ್ಲಿ ಹಾನರ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಹಾನರ್ಸಲ್ಲಿ ಗ್ರ್ಯಾಜುಯೇಟ್ ಆದೆ. ಈಗ ನನಗೆ ಆ ದೇಶದಿಂದ ಉಚಿತ ವಿದ್ಯಾಭ್ಯಾಸ ಸಿಕ್ಕಿದೆ ಅಲ್ವಾ? ನಾನು ಆ ದೇಶಕ್ಕೆ ಏನಾದರೂ ಮಾಡಬೇಕಲ್ವಾ ಸರ್, ಅಲ್ವಾ? ಅದು ಹೆಂಗೆ ಮಾಡ್ದಿರ ಇದ್ದರೆ ಉಚಿತ ವಿದ್ಯಾಭ್ಯಾಸ ತಗೊಂಡು, ಹೌದು, ಅದು ತಪ್ಪಲ್ವಾ?
ಹೌದು, ಸತ್ಯ ಸತ್ಯ. ನೀವು ಓದ್ಕೊಂಡು ಹಾಗೆ ಸೀದಾ ನಮ್ಮ ದೇಶಕ್ಕೆ ಬಂದುಬಿಟ್ರೆ
ಸರಿ, ನಾನು ಇಂಟರ್ನ್ಶಿಪ್ ಮಾಡಿದೆ, ಮೆಕ್ಡೊನಾಲ್ಡ್ಸಲ್ಲಿ ಮ್ಯಾನೇಜ್ಮೆಂಟ್ ಶುರು ಮಾಡಿದೆ. Because ನಾನು ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ರಿಂದ ನನಗೆ ಎರಡು ರೆಸ್ಟೋರೆಂಟ್ ಕೊಟ್ಬಿಟ್ರು ಮ್ಯಾನೇಜ್ ಮಾಡೋಕ್ಕೆ. ಎರಡು ಸ ಎರಡು ಥರ ಎರಡು ಟೈಮ್ ಪೇ ಕೊಟ್ಟರು ಇಲ್ಲಿ. ಅಂದರೆ ಅದು ಎಥಿಕ್ಸ್ ನೋಡಿ, ಅಲ್ಲಿ ಎರಡು ಎರಡು ಕೆಲಸ ಎರಡು ಇದು ಮಾಡಬೇಕು, ಬಟ್ ಪೇನು ಡಬಲ್ ಕೊಡ್ತಾರೆ.
ನೋಡಿ,
ಇಲ್ಲ ಹಂಗಲ್ಲ, ಎರಡು ಮಾಡು ಒಂದೇ ಪೇ ಅಂತಾರೆ ಅಲ್ವಾ?
ಅದಲ್ಲದೆ ಇನ್ನೊಂದು ಮಾಡು ಅಂತ
ಸೊ ಹಾಗಾಗಿ ಇಲ್ಲಿ ಲೇಬರ್ನ ಪರ್ಫಾರ್ಮೆನ್ಸ್ ಹಿಂಡ್ತಾರೆ ಎಲ್ಲ, ಅದು ಅದಕ್ಕೆ ಅವ್ರದ್ದು ಮಾರಲ್ ಕಡಿಮೆ ಆಗಿಬಿಡುತ್ತೆ, ಪರ್ಫಾರ್ಮೆನ್ಸ್ ಡೌನ್ ಆಗಿಬಿಡುತ್ತೆ ಅಲ್ವಾ?
ಹಿಂಡ್ತಾರೆ. ಕರೆಕ್ಟ್.
ಯಾಕಂದರೆ ಮನಸ್ಸಲ್ಲಿ ಹೃದಯದಲ್ಲಿ ಖುಷಿ ಇಲ್ಲಲ್ಲ, ಹಾಗೆ ಸೊ ಮಾಡಿದ್ರು.
ಹೌದು ಹೌದು
ಆಮೇಲೆ ನನ್ನ ಡೀನ್ ಬಂದರು, ಯಾಕಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸ್ ನಂದು, ಒಂದು ಕ್ಲಾಸಿಗೆ ಫೇಲ್ ಆಗಿದೆ ಸರ್, ಚಕ್ಕರ್ ಹಾಕಿಲ್ಲ. ನೈನ್ ನೈನ್ ಮೇಲೆ ತೊಗೊಬೇಕಲ್ಲ ಸ್ವಾಮಿ, ಯಾವುದೊಂದು ಇದೆಯಲ್ಲ ಭಯ.
ಹೌದು
ಕ್ಲಾಸ್ ಲೀಡರ್ ಮಾಡಿದ್ರು, ಅಸೈನ್ಮೆಂಟ್ಸು, ಪ್ರಾಜೆಕ್ಟ್ ವರ್ಕ್ಸು ಎಲ್ಲ on time on time field work ಎಲ್ಲ ಆನ್ ಟೈಮ್ ಸಬ್ಮಿಟ್ ಮಾಡಿದೆ. ಅಷ್ಟೆಲ್ಲ ಒಳ್ಳೇದು ಮಾಡಿದಾಗ, ಒಳ್ಳೆ ಸ್ಟೂಡೆಂಟ್ ಆಗಿದ್ದಾಗ ನೋಡಿ, ಗುರುಗೆ ಗುಲಾಮನಾಗುವ ತನಕ ದೊರಕದಣ್ಣ ಮುಗುತಿ ಅಂತಾರಲ್ಲ, ನಾನು ಟೆಂತಲ್ಲಿ ಗುರುಗೆ ಕಿರಿಕ್ ಮಾಡ್ಕೊಂಡು ಫೇಲ್ ಆದೆ, ಆದ್ದರಿಂದ ಪಾಠ ಕಲ್ತಿದ್ದೀನಿ.
ಹೌದು
ಸೊ ಈಗ ಇಲ್ಲಿ ನಮ್ಮ ಗುರುಗಳಿಗೆ ನನ್ನ ನೆಚ್ಚಿನ ವಿದ್ಯಾರ್ಥಿ ಆಗ್ಬಿಟ್ಟೆ. ಅವರು ಅವ್ರ ವೀಕ್ ನನ್ನ ವೀಕ್ನೆಸ್ ಗೊತ್ತು, ಒಂದು ಕುತ್ಕೊ ಕುತ್ಕೊಂಡು ಒಂದಿಷ್ಟಪ್ಪ ಪುಸ್ತಕ ಓದೋದ್ರೆ ಭಾಳ ಕಷ್ಟ ಆಗ್ಬಿಡುತ್ತೆ ನನಗೆ. ಇಷ್ಟೆಲ್ಲ ಪಾಸ್ ಆಗಿದ್ದೀನಿ, ಇಷ್ಟೆಲ್ಲ ಚೆನ್ನಾಗಿ ಮಾಡ್ತೀನಿ, ಒಂದರಲ್ಲಿ ಮಾತ್ರ ಕಷ್ಟ ಬೀಳ್ತಿದ್ದೀನಲ್ಲ. ಅವರು ನನಗೆ ಇಂಟುಗಳು ಕೊಡೋರು ಕರೆದ್ಬಿಟ್ಟಾಗಾಗ, ಪರೀಕ್ಷೆ ಇನ್ನೊಂದು ವಾರ ಇದೆ ಅಂದರೆ ಇಂಟು ಕೊಡೋರು ನನಗೆ. ಏಯ್ ನೋಡು, ನಿನಗೆ ಇದೆಲ್ಲ ಇದೆ, ಸ್ವಲ್ಪ ಆ ಚಾಪ್ಟರ್ ಓದ್ಕೋ, ಇವೆಲ್ಲ ನೀನು ಮಾಡು ಹಿಂಗೆ ಅಂತ ಜನರಲ್ ಆಗಿ ಹೇಳೋರು. ಯಾಕಂದರೆ ಅದು ಕಾನೂನು ಬಾಹಿರ ಆಗ್ಬಿಡೋದು.
ಹೌದೌದು.
ಜನರಲ್ ಆಗಿ ಹೇಳೋರು. ನಾನು ಸ್ವಲ್ಪ ಈ ನಾಟಿ ಹುಡುಗ ಅಲ್ವಾ, ಭಾಳ ಕೇರಿ ಕೇರಿ ಮೇಲೆ ಬೆಳೆದವನು ನಾನು, ಸ್ವಲ್ಪ ಓಹೋ ಸರಿ ಸರಿ ಇದೆಲ್ಲ ಇರಬೇಕು ಅಂದ್ಬಿಟ್ಟು ಅದನ್ನೇ ಓದಿದ್ರೆ ಆವಾಗ ಅದರಲ್ಲಿ ಒಂದು ಅರ್ಧ ಭಾಗ ಅವ್ರು ಹೇಳಿರೋ ಅರ್ಧ ಭಾಗ ಬರ್ತಿತ್ತು ಅದರಲ್ಲಿ. ಸೊ ಹಾಗಾಗಿ ಬರೆದು ನಾನೆಲ್ಲ ಚೆನ್ನಾಗಿ ಕ್ಲಿಯರ್ ಮಾಡಿದೆ. ಮತ್ತು ನಾನು ಅದು ಮತ್ತು ಅದರಿಂದ ನಾನು ಕೆನೇಡಿಯನ್ ಪೆಸಿಫಿಕ್ ಹೋಟೆಲ್ಸ್ ಅಂತ ಇದೆ, ಬ್ಯಾನ್ಫ್ ಮತ್ತು ಲೇಕ್ ಲೂಯಿಸು, ಆ ಸಿ ಪಿ ಹೋಟೆಲ್ಸ್ಗೆ ಮ್ಯಾನೇಜ್ಮೆಂಟಲ್ಲಿ ಸೇರಿಕೊಂಡೆ. ಯಾಕಂದರೆ ನಮ್ಮ ಡೀನ್ ಬಂದ್ಬಿಟ್ಟು ಹೇಳಿದ್ರು, ಮೆಕ್ಡೊನಾಲ್ಡ್ಸ್ ಮ್ಯಾನೇಜ್ಮೆಂಟು ತುಂಬ ಒಳ್ಳೆ ಫೌಂಡೇಶನು, ಬೆಸ್ಟ್ ಇದು, ಆದರೆ ಇಲ್ಲೇ ಉಳಿಬೇಡ, ಇನ್ನೂ ಹೈಯರ್ ಅಪ್ ಹೋಗು ಅಂತ. ಮತ್ತು ನಾನು ಅಲ್ಲಿ ಶಾತು ಲೇಕ್ ಲೂಯಿಸ್ ಅಂತ ಇದೆ ಒಂದು ಬ್ಯಾನ್ಫ್ ನ್ಯಾಷನಲ್ ಪಾರ್ಕಲ್ಲಿ, ತುಂಬ ವರ್ಲ್ಡ್ ಫೇಮಸ್ ಅದು. ಅಲ್ಲಿ ನಾನು ರೆಸ್ಯೂಮೆ ಹಾಕಿಲ್ಲ, ಏನಿಲ್ಲ, ಹಾಗೇ ಹೋಗ್ಬಿಟ್ಟೆ.
ಹಾಗೆ ಹೋದೆ. ಆಮೇಲೆ ಏನು ಅಂತಂದರು, ಈ ಥರ ನಾನು ಬಂದಿದ್ದೀನಿ ಕೆಲಸ ಹುಡ್ಕೊಂಡು. ಅವ್ರು ನಗದ್ಬಿಟ್ರು, ಇದೆಲ್ಲ ಮ್ಯಾನೇಜ್ಮೆಂಟ್ ಜಾಬು ಇವೆಲ್ಲ ನೀನು ಅಪಾಯಿಂಟ್ಮೆಂಟ್ ತೊಗೊಬೇಕು, ರೆಸ್ಯೂಮೆ ಕಳಿಸ್ಬೇಕು, ಇಂಟರ್ವ್ಯೂ ಕರಿತೀವಿ, ಅವೆಲ್ಲ ಆಗಲ್ಲ ಅಂದ್ಬಿಟ್ರು. ನಾನು ಹೇಳಿದೆ, ಬೇಡಮ್ಮ ನನಗೇನು ಬೇಡ, ನನಗೆ ನಿನ್ನ ಜಿ ಎಮ್ ಜೊತೆ ಹತ್ತು ನಿಮಿಷ ಕೊಟ್ಬಿಡು ಟೈಮ್ ಸಾಕು, ಕೆಲಸನೇ ಬೇಡ ನನಗೆ, ಆಯಿತಾ, ನಾನು ಹತ್ತು ನಿಮಿಷ ನೋಡಬೇಕು ಅಂದೆ. I don't want job, it's okay, I am not here for job, I want to say hello to your G M for ten minutes because I have some something to give for give for him ಅಂತ. ಅವಳು ಎತ್ಕೊಂಡು ಬಾ ನೀವು ಸೋ ಅಡಮೆಂಟ್ ಅಂತ ಬೈಕೊಂಡು, ಸರಿ ನಾಳೆ ಬೆಳಗ್ಗೆ ಬಾ, ನಾನು ನಿನಗೆ ಹೇಳ್ತೀನಿ ಅಂತಂದ್ಲು. ಸರಿ ಹೋದೆ, ಅಲ್ಲಿ ಒಂದು ಹೋಟೆಲ್ ಇತ್ತು, ಮಲಗಿದೆ. ತಿರುಗಿ ಬೆಳಗ್ಗೆ ಹೋದೆ ಹತ್ತು ಗಂಟೆಗೆ, ಆಯಿತಾ. ಆಮೇಲೆ ಸರಿ ಹತ್ತುವರೆಗೆ ನೀನು you can meet him ಅಂದರು. ಹತ್ತುವರೆಗೆ ಹೋದೆ. ಆಮೇಲೆ ನಾನು ರೆಸ್ಯೂಮಿ ಕೊಟ್ಟೆ, ಆಯಿತಾ, this is what my profile is, you know what, ನೋಡಿ ನನಗೆ ಏನನ್ನು ನೀವು ಮಾಡೋಕ್ಕಾಗುತ್ತಾ, ಅಪಾರ್ಚುನಿಟಿ ಕೊಡ್ತೀರಾ? ಹೌದು, ತುಂಬ ಪ್ರೋಟೋಕಾಲ್ಸ್ ಇದೆ, ನನಗೆ ಅದೆಲ್ಲ ಟೈಮ್ ಇಲ್ಲ, ಈಗ ನಾನು ಇಂಟರ್ನ್ಶಿಪ್ ಮಾಡ್ತಾಯಿದ್ದೀನಿ, ಈಗ ಅದಕ್ಕೆಲ್ಲ ತುಂಬ ಟೈಮ್ ಆಗುತ್ತೆ. If you ನಿನ್ನ ನನ್ನ ಸ್ಥೈರ್ಯ ಮತ್ತು ನನ್ನ ಪ್ರತಿಭೆ ನಿಮಗೆ ಇಷ್ಟ ಆದರೆ ಕೊಡಿ, ಇಲ್ಲಾಂದರೆ ಪರವಾಗಿಲ್ಲ ಅಂತ. ಅವರು ಇನ್ನು ಮುಂದೆ ಎಲ್ಲ ಮಾತಾಡೋಕೆ ಹಂಗೆ ಟಕ್ ಅಂತ ಇಂಟರ್ವ್ಯೂ ಶುರು ಮಾಡಿಬಿಟ್ರು. ಎಲ್ಲ ಮಾಡಿ ಆಮೇಲೆ ಅವರು ಓಕೆ ಜಾಯಿನ್ ಫ್ರಮ್ ಟುಮಾರೋ ಅಂದರು. ಸೊ ಹಾಗಾಗಿ ಅಲ್ಲಿ ಶುರು ಮಾಡಿಕೊಂಡೆ. ಬ್ಯಾನ್ಫ್ ಸ್ಪ್ರಿಂಗ್ ಹೋಟೆಲ್ ಅಂತಿದೆ, ಅಲ್ಲೂ ಸಹ ಮಾಡಿದೆ, ಯಾಕಂದರೆ ಎರಡು ಸೇಮ್ ಕಂಪ್ನಿ. ಸೊ ಅಲ್ಲಿಂದ ಶು ಇದೆಲ್ಲ ಆಯ್ತಲ್ಲ. ಆಮೇಲೆ ಹಾರ್ಟ್ ಆ್ಯಂಡ್ ಸ್ಟ್ರೋಕ್ ಫೌಂಡೇಶನ್ ಅಂತ ಒಂದು ಕೆನಡಾದಲ್ಲಿದೆ, Heart and Stroke Foundation of British Columbia and Yukon. Yukon territory ಉತ್ತರ ಕೆನಡಾದಲ್ಲಿದೆ, ತುಂಬ ದೊಡ್ಡದು. ಬ್ರಿಟಿಷ್ ಕೊಲಂಬಿಯಾ ಕರ್ನಾಟಕ ಅಂತ ನಾಲ್ಕು ಹಾಕಬೇಕು, ಅಷ್ಟು ದೊಡ್ಡ ಸ್ಟೇಟು. ಜನಸಂಖ್ಯೆ ಮಾತ್ರ ಇಷ್ಟೇ ಎಷ್ಟಿದೆ, ಆಯ್ತಾ.
ಓ
ಬ್ರಿಟಿಷ್ ಕೊಲಂಬಿಯಾನಲ್ಲಿ ಮೈಸೂರು ಜನಸಂಖ್ಯೆ ಎಷ್ಟಿದೆ ಅಷ್ಟೇ ಇರೋದು, ಆಯ್ತಾ. ಅದು ನಾಲ್ಕಷ್ಟು ಕರ್ನಾಟಕ ರಾಜ್ಯದಷ್ಟು ಹಾಕಬೇಕು. ಸರಿ, ಆಗ ಅವ್ರು ಬಂದರು, ನಿನ್ನ ಬಂದ್ಬಿಟ್ಟು ನನಗೆ ವ್ಯಾಂಕೋವರಲ್ಲಿದ್ದಾಗ ಕೇಳಿದ್ರು, ನೋಡಪ್ಪ ನೀನು ಎಕ್ಸ್ಪಿಡಿಷನ್ ಎಲ್ಲ ಮಾಡಿದ್ಯಾ, ನಾವು ಒಂದು ಒಂದು ಹುಡುಕ್ತಾ ಇದ್ದೀರಿ ಒಬ್ಬ ಅಟ್ಲಿ ಅಥ್ಲೀಟ್ನ ಸ್ಕಿಪ್ಪಿಂಗ್ ಮಾಡಬೇಕು. ಸ್ಕಿಪ್ಪಿಂಗ್ ಮಾಡಿದ್ರೆ ಹಾರ್ಟ್ಗೆ ತುಂಬ ಒಳ್ಳೆಯದು, ಸ್ಟ್ರೋಕೇ ಬರಲ್ಲ, ಹಾರ್ಟ್ ಅಟ್ಯಾಕು ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸ್ಕಿಪ್ಪಿಂಗು. ಸ್ಕಿಪ್ಪಿಂಗ್ ಪ್ರಮೋಟ್ ಮಾಡಬೇಕು, ಯಾಕಂದರೆ ನೀನು ಮಾಡಿದ್ಯಾ, ನಿನ್ನ ಹತ್ರ ಎಂಡೂರೆನ್ಸ್ ಇದೆ, ನಿನಗೆ ಇಷ್ಟೆಲ್ಲ ಇಪ್ಪತ್ತೈದು ದೇಶ ಸೈಕಲಾಗಿ ಬರೋದಕ್ಕೆ ಸುಮ್ಮನೆ ಅಲ್ಲ, ಎಂಡೂರೆನ್ಸ್ ಇದೆ, ನೀನು ಮಾಡು, ಮೀಡಿಯಲ್ಲೆಲ್ಲ ಆಲ್ರೆಡಿ ಬಂದಿದೆಯಾ, ಇಲ್ಲಿ ಜನ ಗೊತ್ತು, ನೀನು ಮಾಡು ಅಂತ. ನಾನು ವಿದ್ಯಾರ್ಥಿ ವಿದ್ಯಾರ್ಥಿಯಾಗಿ ಬರೀ ಓದ್ಕೊಂಡೇ ಇರಲಿಲ್ಲ, ಆವಾಗ ಲಯನ್ಸ್ ಕ್ಲಬ್ಗೆ ಅದಕ್ಕೆ ಇದಕ್ಕೆ ಸಮಾಜ ಸೇವೆಯೂ ಮಾಡ್ತಾಯಿದ್ದೆ. ಎನ್ವೈರ್ಮೆಂಟಲ್ಲು, ಸಮುದ್ರ ಕ್ಲೀನ್ ಮಾಡೋದು, ಸೊ ಈ ಬೇರೆ ದೇಶದಿಂದ ಬಂದ್ಬಿಡುತ್ತೆ ಕಸ, ಅವಾಗ ಅದೆಲ್ಲ ಎತ್ತೀವಿ ನಾವು, ಕೆನಡಾದಲ್ಲ ಆ ಕಸ. ಸೊ ಹಂಗಾಗಿ ಆ ನೋಡಿದರು ಜನ, ಕೇಳಿದ್ರು. ನಾನು ಹೇಳಿದೆ ಸರಿ ಮಾಡ್ತೀನಿ ಅಂದರು. ಅಲ್ಲಿ ಒಂದು ವ್ಯಾಂಕೋವರ್ ನಗರದಲ್ಲಿ ಸ್ಟ್ಯಾನ್ಲಿ ಪಾರ್ಕ್ ಅಂತ ತುಂಬ ತುಂಬ ಸುಂದರವಾದ ಒಂದು ಸ್ಟ್ಯಾನ್ಲಿ ಪಾರ್ಕ್ ಇದೆ. ಅದು ಸೀ ವಾಲ್ ಅಂತಾರೆ. ಅದು ಸುತ್ತು ನಾವು ಓಡ್ಬೋದು, ನಡೀಬೋದು, ಸೈಕ್ಲಿಂಗ್ ಮಾಡ್ಬೋದು, ಸ್ಕಿಪ್ಪಿಂಗ್ ಮಾಡ್ಬೋದು ಅಂತ. ಸ್ಕಿಪ್ಪಿಂಗ್ ಯಾರೂ ಮಾಡಿಲ್ಲ. ಸೊ ನನಗೆ ಹೇಳಿದ್ರು ಮಾಡಿ ಅಲ್ಲಿ ಮಾಡಿಕೊಡು ಅಂತ. ನಾನು ಹೇಳಿದೆ ಅಲ್ಲಿ ಒಂದು ಕಡೆ ಮಾಡು, ನಾವು ಬೋರ್ಡ್ ಹಾಕ್ತೀವಿ, ಎಲ್ಲ ಮಾಡ್ತೀವಿ, ಜನ ನೋಡಲಿ ಅಂದರು. ಇಲ್ಲ ಇಲ್ಲ, ನಾನು ಸೀಲ್ ವಾ ಸೀ ವಾಲ್ ಸುತ್ತು ಮಾಡ್ತೀನಿ, ಅವಾಗ ಎಲ್ಲರೂ ಇದಾಗುತ್ತೆ ಅಂತ. ಅವರು ಓಕೆ ಅಂದರು. ಸರಿ ಓಕೆ ಅಂದರು. ನಾನು ಮೀಟಿಂಗ್ ಮುಗೀತು, ಮನೆಗೆ ಹೋದೆ. ಮನೆಗೆ ಹೋಗಿ ರಾತ್ರಿ ಎಲ್ಲ ಯೋಚನೆ ಮಾಡಿದೆ, ಇದು ನಾನು ಬರೀ ವ್ಯಾಂಕೋವರಲ್ಲಿ ಮಾಡಿದ್ರೆ ಬರೀ ವ್ಯಾಂಕೋವರ್ ಜನಕ್ಕೆ ಮಾತ್ರ ಇದು ಅರಿವಾಗುತ್ತೆ.
ಅದೇ ಅವೇರ್ನೆಸ್ ಬರುತ್ತೆ. ಆಮೇಲೆ ನಾವು ಪೂರ್ತಿ ಬ್ರಿಟಿಷ್ ಕೊಲಂಬಿಯಾಗೆ ಯಾಕೆ ಮಾಡಬಾರ್ದು, ಇಡೀ ಸ್ಟೇಟ್ಗೆ, ನಮ್ಮ ರಾಜ್ಯ ಅಲ್ವಾ, ನಾವಿರೋ ರಾಜ್ಯ ಅದು ಬ್ರಿಟಿಷ್ ಕೊಲಂಬಿಯಾ, ಇಡೀ ಪ್ರಾವಿನ್ಸ್ ಪ್ರಾವಿನ್ಸ್ ಅಂತಾರೆ ಅಲ್ಲಿ, ಇಲ್ಲಿ ನಾವು ಸ್ಟೇಟ್ ಅಂತೀವಿ. ಸೊ ಇಡೀ ಸ್ಟೇಟ್ಗೆ ಏನೋ ಪರಿ ಇದು ಏನೋ ಅವೇರ್ನೆಸ್ಗೆ ಪರಿ ಪರಿಜ್ಞಾನ ಅಲ್ವಾ, ಪರಿಜ್ಞಾನ ಬರಲಿ, ಹಾಂ ಪರಿಜ್ಞಾನ ಬರಲಿ ಅಂತ ನೆಕ್ಸ್ಟು ಮೀಟಿಂಗ್ ಅರಿವು ಬರಲಿ, ನೆಕ್ಸ್ಟು ಮೀಟಿಂಗ್ ಕರೆದ್ರು.
ಹೌದೌದು, ಎಚ್ಚರ ಮೂಡಿಸುವ ಕೆಲಸ, ಅರಿವು ಮೂಡಿಸುವ ಕೆಲಸ.
ಅವಾಗ ಹೋಗಿ ಹೇಳಿದೆ ಹಿಂಗೆ, ಈ ಥರ ನಾನು ಅಲ್ಲಿಂದ ಬ್ರಿಟಿಷ್ ಕೊಲಂಬಿಯಾ ಬಾರ್ಡ್ರಿಂದ, ಆಲ್ಬರ್ಟಾ ಬಾರ್ಡ್ರಿಂದ ಶುರು ಮಾಡ್ತೀನಿ, ವ್ಯಾಂಕೋವರ್ಗೆ ಬರ್ತೀನಿ, ಎಂಟೈರ್ ರಾಜ್ಯಕ್ಕೆ ಇದು ಮಾಡೋಣ ಅಂತ. ಅವ್ರ ಕೈಯಲ್ಲಿ ಹಿಂಗೆ ಪೆನ್ ಹಿಡ್ಕೊಂಡು ರಪ್ಪ ಅಂತ ಬಿದ್ಬಿಟ್ರು, ಬಿಟ್ಬಿಟ್ರು ಪೆನ್ನ. Are you are you are you machine ಅಂತಂದ್ರೆ, are you okay, is your brain okay?
mat
No I can do it ಅಂದೆ. ಹೌದಾ ಅಂದ್ಬಿಟ್ಟು ಹೌದು ದೊಡ್ಡ ನ್ಯೂಸು ಅಲ್ವ, ಅವರು ಸಿಕ್ಕಾಪಟ್ಟೆ ಜನಕ್ಕೆಲ್ಲ ಹೇಳ್ಬಿಟ್ರು. ತಿರುಗಿ ಇನ್ನೊಂದು ಮೀಟಿಂಗ್ ಇಟ್ಟರು. ಆ ಮೀಟಿಂಗಲ್ಲಿ Commonwealth Games nineteen ninety four Commonwealth Games organiser ಬಂದಿದ್ರು. ಅವ್ರು ಹೇಳಿದ್ರು, ಇದು ಫೋನ್ ಮಾಡು, ನಮ್ಮ ಇದು ಇದು ಪ್ರಮೋಟ್ ಮಾಡು, ನೈಂಟಿ ಫೋರ್ ಕಾಮನ್ವೆಲ್ತ್ ಗೇಮ್ಸ್ ವಿಕ್ಟೋರಿಯಲ್ಲಿ ನಡೀತಾ ಇದೆ, ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಪ್ರಪಂಚದಲ್ಲಿ, ದೇಶದಲ್ಲಿ, ನಮ್ಮನ್ನು ಪ್ರಮೋಟ್ ಮಾಡು ಅಂದರು. So ninety four Commonwealth Games ಮತ್ತು Heart and Stroke Foundation Yukon B ಸಿನ ಪ್ರಮೋಟ್ ಮಾಡಿಕೊಂಡು ಕ್ಯಾನ್ಮೋರ್ ಆಲ್ಬರ್ಟಾ ಅಂತಿದೆ. ಆಮೇಲೆ ಅವ್ರು ಹೇಳಿದ್ರು ಕಾಮನ್ವೆಲ್ತ್ ಅವರು, ಬರೀ ಬಿ ಸಿ ಮಾಡಬೇಡ, ಅಕ್ರಾಸ್ the Rocky mountains ಮಾಡು, across the Canadian Rocky Mountains ಮಾಡು, ಅದು ಒಂದು ಸಿಗ್ನಿಫಿಕೆನ್ಸ್ ಇರುತ್ತೆ, ಬರೀ ಬಿ ಸಿ ಬ್ರಿಟಿಷ್ ಕೊಲಂಬಿಯಾ ಮಾಡೋಕೆ ಹೋಗಬೇಡ ಅಂದರು. Canadian Rocky Mountains are very famous world wide. ಪ್ರಪಂಚದ ಮೂಲೆ ಮೂಲೆಗಳಿಂದ ಬರ್ತಾರೆ ಅಲ್ಲಿ ಸ್ಕೀಯಿಂಗ್ ಮಾಡೋಕ್ಕೆ, ಆ ಪಾರ್ಕು, ಆ ವನ್ಯ ಜೀವಿಗಳನ್ನು ಮತ್ತು ಆ ಸುಂದರತೆ ನೋಡಲಿಕ್ಕೆ. ಸೊ ಡನ್ ಅಂತ. ಮತ್ತು ಕ್ಯಾನ್ಮೋರ್ ಅಂತ ಹೇಳಿದ್ನಲ್ಲ, ಅದು ಸ್ವಿಟ್ಜರ್ಲ್ಯಾಂಡ್ ಟೌನ್ ಥರ ಇದೆ, ತುಂಬ ಚೆನ್ನಾಗಿದೆ ಅದು. ಅಲ್ಲಿಂದ ವ್ಯಾಂಕೋವರ್ಗೆ ಒಂದು ಸಾವಿರದ ಹತ್ತೊಂಬತ್ತು ಕಿಲೋಮೀಟ್ರು ಮೂವತ್ತೆರಡು ದಿನ ಮಾಡಿದೆ.
ಒಂದು ಸಾವಿರದ ಹತ್ತೊಂಬತ್ತು ಕಿಲೋಮೀಟ್ರು
ಒಂದು ಹಗ್ಗ ಸ್ಕಿಪ್ಪಿಂಗ್ ಮಾಡೋದು, ಓಡೋದು ಎರಡನ್ನೂ.
ಉದ್ದ. ಹಾಂ,
ಒಂದು ಸ್ಟೆಪ್ ಎತ್ತೀನಿ, ಇನ್ನೊಂದು ಸ್ಟೆಪ್ಪಲ್ಲಿ ಓಡ್ತೀನಿ, ಆ ಥರ. ಮೀಡಿಯಾನಲ್ಲಿದೆ ನೋಡ್ರಿ ಅದು ಇದರಲ್ಲಿ. ಸೊ ಹಂಗೆ ಮಾಡಿ ಸಿಟಿಗಳೆಲ್ಲ ನನಗೆ ಆರ್ ಸಿ ಎಮ್ ಪಿ ಇದೆ, ರಾಯಲ್ ಕೆನಡಿಯನ್ ಮೌಂಟೆಡ್ ಪೊಲೀಸ್ ಅಂತಾರೆ, ಅವ್ರು ಬರ್ತಾರೆ, ಎಸ್ಕಾಟ್ ಮಾಡ್ತಾರೆ ಮುಂದಕ್ಕೆ. ಹಿಂದೆಗಡೆ ನಂದು ವ್ಯಾನ್ ಇದೆ, ಮ್ಯಾನೇಜರ್ ವ್ಯಾನು, ಅವರು ಡ್ರೈವಿಂಗ್ ಮಾಡ್ತಾರೆ. ನಂದು ಫಸ್ಟ್ ಏಡ್ ಕಿಟ್ಟು, ಊಟ, ನನಗೆ ಟವೆಲ್ಸು, ನಂದು ಗಾರ್ಮೆಂಟ್ಸನ್ನು ಚೇಂಜ್ ಮಾಡ್ಬೇಕಂದ್ರೆ ಎಲ್ಲ ಅಲ್ಲಿರುತ್ತೆ ಒಂದು ವ್ಯಾನಲ್ಲಿ. ಅದ್ರ ಹಿಂದೆಗಡೆ Heart and Stroke Foundation, Commonwealth ಗೇಮ್ಸ್ದು. ಮತ್ತು ಹೋಗೋಕ್ಕೆ ಮುಂಚೆನೇ ಸಿಟಿ ಮೇಯರ್ಗಳೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಅಲ್ಲಿ ಮೇಯರ್ ಸಿಟಿಯಲ್ಲೆಲ್ಲ ಮಾತಾಡ್ತೀವಿ, ಕೌನ್ಸಿಲ್ ಹತ್ರ ಎಲ್ಲ ಮಾತಾಡ್ತೀವಿ, ಜನಗಳ ಹತ್ರ ಮಾತಾಡ್ತೀವಿ. ಸೊ ಈ ಥರ ಎಲ್ಲ ನಾವು ಒಂದು ಅರಿವು ಮೂಡಿಸಿ, ಸಿ ಫಿಟ್ನೆಸ್ ಏನಕ್ಕೆ ತುಂಬ ಇಂಪಾರ್ಟೆಂಟು ಅಂತ. ಸೊ ಸ್ಕಿಪ್ಪಿಂಗ್ ಏನಕ್ಕೆ ಮಾಡಬೇಕಂದ್ರೆ, ಸ್ಕಿಪ್ಪಿಂಗ್ ಮಾಡಬೇಕಂದ್ರೆ ನಮಗೆ ಮಾನಸಿಕ ಸಮತೋಲನ, ದೈಹಿಕ ಸಮತೋಲನ ಎರಡೂ ಇರಬೇಕು. ಈ ಎರಡಕ್ಕೂ ಕನೆಕ್ಷನ್ ಇದ್ದರೆ ಮಾತ್ರ ಸ್ಕಿಪ್ಪಿಂಗ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಜಾರಿ ಬಿದ್ದೋಗ್ಬಿಡ್ತೀವಿ, ಇದು ಸಿಕ್ಕಾಕೊಂಡ್ಬಿಡ್ತದೆ, ಬಿದ್ದೋಗ್ಬಿಡ್ತೀವಿ.
ಹೌದು.
ಸೊ ಅದು ತುಂಬ ಈಗ ಮುಖ್ಯ. ಅದಕ್ಕೆ ಸ್ಟ್ರೋಕ್ ಆಗಲ್ಲ ಸ್ಕಿಪ್ಪಿಂಗ್ ಮಾಡಿದ್ರೆ ಅಂತಾರೆ. ಸೊ ಹಾರ್ಟ್ಗೂ ಒಳ್ಳೇದು, ಅದಕ್ಕೆ ಹಾರ್ಟ್ ಆ್ಯಂಡ್ ಸ್ಟ್ರೋಕ್ ಫೌಂಡೇಶನ್ ಅಂತ. ಸೊ ಅದು ಮಾಡಿದ್ವಿ. ಮತ್ತು ಅದ್ದೂರಿ ನಮಗೆ ಅಲ್ಲೆಲ್ಲ ಮೀಡಿಯಾ ಕವರೇಜ್ ಎಲ್ಲ ಸಿಕ್ತು.
ದಿನಕ್ಕೆ ಎಷ್ಟು ಮಾಡ್ತಾ ಮಾಡಿದ್ರಿ?
ದಿನಕ್ಕೆ ತುಂಬ ರಾಕಿ ಮೌಂಟೇನ್ಸ್ ಎಲ್ಲ ಹಿಂಗಿಂಗೆಲ್ಲ ಇದೆಯಲ್ಲ ಅದು.
ಹೌದು ಹೌದು.
ಸೊ ಹಂಗಾಗಿ ನನ್ನ ದಿನಕ್ಕೆ ಒಂದು ಡಿಪೆಂಡ್ಸ್, ಒಳ್ಳೆ ಚೆನ್ನಾಗಿತ್ತು ಪರವಾಗಿಲ್ಲ ಅಂತಂದರೆ ಐವತ್ತು ಅರುವತ್ತೆಲ್ಲ ಮಾಡ್ಬೋದು, ಆಯಿತಾ. ಇನ್ನು ಡೌನ್ವರ್ಡ್ಸ್ ಬಂದರೆ ಆವಾಗ ಎಪ್ಪತ್ತು ನೂರು ಮಾಡ್ಬೋದು, ಆಯಿತಾ, ಏನು ತೊಂದರೆ ಇಲ್ಲ. ಕೆಲವು ಕಡೆ ಪ್ರಾಣ ಹೋಗುತ್ತೆ ರೀ, ಬರೀ ದಿನಗಳ್ಗಟ್ಟಲೆ ಹತ್ತು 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 ಹತ್ತು, ಅಪ್ಪ ಖಾಲಿ ಓಡೋಕ್ಕೆ ಅಷ್ಟು ಕಷ್ಟ ರೀ, ಅದು ಸ್ಕಿಪ್ಪಿಂಗು ಮಾಡ್ಕೊಂಡು ಓಡಬೇಕು ಅಂದರೆ ಏನು ಗೊತ್ತಾ, ತುಂಬ ಒಳ್ಳೆ ಹರ್ಕ್ಯುಲಸ್ ಥರ ಆಗ್ಬಿಟ್ಟಿದೆ. ಹಂಗಿತ್ತು ಇದು ಫೋಟೋಗಳಿದೆ ಅದರಲ್ಲಿ ನ್ಯೂಸ್ ಪೇಪರಲ್ಲಿ. ಆ ತೊಡೆಗಳು, ನನ್ನ ಭುಜ ಎಲ್ಲ ತುಂಬ ಚೆನ್ನಾಗಿ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಆಮೇಲೆ ಏನು ಗೊತ್ತಾ, ಇದೆಲ್ಲ ಒಂದು ಒಂದು ಎರಡು ವಾರ ಅಷ್ಟೇ ಕಷ್ಟ. ಆಮೇಲೆ ರೋಬೋಟ್ ಥರ ಮೆಷಿನ್ ಥರ ಓಡ್ತಾನೆ ಇರು, ಎಪ್ಪತ್ತು ಎಂಬತ್ತು ಕಿಲೋಮೀಟ್ರ್ ಏನು ಆಯಾಸ ಇಲ್ಲ, ಓಡ್ತಾನೆ ಇರ್ತೀವಿ, ಆ ಥರ ಮೆಷಿನ್ ಥರ ಆಗ್ಬಿಡ್ತೀವಿ. ಅದು ಅದೇ stamina build up, endurance Build up ಅಂತಾರಲ್ಲ ಇದರಲ್ಲಿ.
correct.
ಸೊ ಆ ಥರ ಅದು ಮಾಡಿ ಅದು ವಿಶ್ವ ದಾಖಲೆ ಆಯಿತು. ಗಿನ್ನಿಸ್ ದಾಖಲೆಗೆ ನಾನು ಅರ್ಜಿ ಹಾಕಿದೆ. ಅವ್ರು ಬಂದ್ಬಿಟ್ಟು ಇದು ಗಿನ್ನಿಸ್ ದಾಖಲೆ ನಾವು ನೀವು ಮಾಡಬೇಕು ಅಂತಂದರೆ ನೀವು ನಮ್ಮನ್ನು ಮುಂಚೆನೇ ಕರೆದಿರಬೇಕು, ಆಯಿತಾ, ಮುಂಚೆನೂ ಕರೆದು ಮುಂಚೆನೇ ಕರೆದು ನೀವು ನಮಗೆಲ್ಲ ನೋಟಿಸ್ ಕೊಟ್ಟಿರಬೇಕು, ಐಟ್ನರಿ ಕೊಟ್ಟಿರಬೇಕು, ಲೊಕೇಶನ್ ಕೊಟ್ಟಿರಬೇಕು, ಇವೆಲ್ಲ ಮಾಡ್ಬಿಟ್ಟು ಫೋಟೋಗಳು ಇದೆಲ್ಲ ಆಗಿದ್ರೆ ಆಗಲ್ಲ, ನಮ್ಮವ್ರನ್ನ ಕಳಿಸ್ತೀವಿ ಅಂತ ಹೇಳೋರು. ನನಗೆ ಗೊತ್ತು ಗೊತ್ತಿರಲಿಲ್ಲ, ಅವರು ಹೇಳಿರಲಿಲ್ಲ. ಸೊ ಹಾಗಾಗಿ ಎಂಟರ್ ಮಾಡ್ತೀವಿ, ನಾವು ರಿಜಿಸ್ಟ್ರಲ್ಲಿ ಇಟ್ಕೊಳ್ತೀವಿ, ಬಟ್ ನಾನು ನಿಮಗೆ ಸರ್ಟಿಫಿಕೇಷನ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ರು. ಬೇಡ ಬಿಡಿ ನನಗೇನಂತ, ನಾನು ಗಿನ್ನಿಸ್ ರೆಕಾರ್ಡ್ಗೆ ಮಾಡಿದೆ ನಾನು ಇಲ್ಲ ನಾನು, ಬಟ್ ವರ್ಲ್ಡ್ ರೆಕಾರ್ಡ್ ಅವ್ರು ಒಪ್ಕೊಂಡ್ರು, it's world record, ಯಾರೂ ಮಾಡಿಲ್ಲ ಪ್ರಪಂಚದಲ್ಲಿ ಇದು ಆಯ್ತಾ ಅಂತ.
ಹೌದು.
ಮತ್ತು ಸರ್ಟಿಫಿಕೇಷನ್ ನ್ಯೂಸ್ ಪೇಪರೆಲ್ಲ ಹೇಳ್ತು ಇದು ವರ್ಲ್ಡ್ ರೆಕಾರ್ಡ್ ಅಂತ. ಇದುವರೆಗೂ ಆ ರೆಕಾರ್ಡನ್ನು ಯಾರೂ ಮುರಿದಿಲ್ಲ. ನನ್ನ ಸ್ನೇಹಿತರಿಗೂ ಪ್ರೋತ್ಸಾಹ ಕೊಟ್ಟೆ ಮಾಡಿ ಅಂತ.
ಎಷ್ಟು ವರ್ಷ ಆಯ್ತು ಈಗ?
ಅದು ತೊಂಬತ್ತ ಒಂದರಲ್ಲ ನಾವು ಮಾಡಿದ್ದೀನಿ ಅನ್ಸುತ್ತೆ, ತೊಂಬತ್ತೊಂದು ತೊಂಬತ್ತೆರಡು.
ತೊಂಬತ್ತೊಂದು ಅಂದರೆ ಆಲ್ಮೋಸ್ಟ್ ಮೂವತ್ತು ಮೂವತ್ತೆರಡು ವರ್ಷ ಆಯಿತು.
ಹೌದೌದು.